Hello besties, welcome back to Filmy Story Line. ಇವತ್ತು ನಾವು ತೆಲುಗುನಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋಂಥ ಸತ್ಯಭಾಮ ಅನ್ನೋ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಇರೋವಂಥ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿನಲ್ಲಿ ಇನ್ಸ್ಪೆಕ್ಟರ್ ಆಗಿರೋವಂಥ ಹೀರೋಯಿನ್ನು ಅವಳ ಕಣ್ಣು ಮುಂದೆನೇ ನಡೆದಂಥ ಕೊಲೆಗೆ ಸಾಕ್ಷಿಯಾಗಿರ್ತಾಳೆ. ಸೊ ಆ ಕೊಲೆನ ಭೇದಿಸೋದಕ್ಕೆ ಯಾವೆಲ್ಲ ತಿರುವುಗಳನ್ನು ನೋಡ್ತಾಳೆ ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಆದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕಂಪ್ಲೀಟಾಗಿ ನೋಡಿದ್ಮೇಲೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಲೈಕ್ಸ್ ನಂಗೆ ತುಂಬಾ ಇಂಪಾರ್ಟೆಂಟು. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ famous writer ಆಗಿರುವಂಥ ಅಮರೇಂದ್ರನ್ ಆಗ್ತಾನೆ ಒಂದು ಬುಕ್ ಮುಗಿಸಿರ್ತಾರೆ. ಹಾಗೆಯೇ ಮತ್ತೊಂದು ಬುಕ್ ಬರಿಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವರನ್ನ ಕಾಲೇಜಿಗೆ ಚೀಫ್ ಗೆಸ್ಟಾಗಿ ಇನ್ವೈಟ್ ಮಾಡಿರ್ತಾರೆ. ಅವ್ರ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಇವಾಗ ಯಾವ ಬುಕ್ಕನ್ನ ನೀವು ಬರಿಬೇಕು ಅಂದ್ಕೊಳ್ತಿದ್ದೀರಾ ಅಂತ ಕೇಳುವಾಗ ಕಾಳಿಕಾದೇವಿ ಕೋಪ ಹಾಗೆ ಸೀತಾದೇವಿಯ ಶಾಂತತೆ ಇರೋಂಥ ಸತ್ಯಭಾಮ ಸ್ಟೋರಿ ಬರಿಬೇಕು ಅಂತ ಹೇಳ್ತಾರೆ. ಹಾಗೆಯೇ ಅವ್ರ ಲೈಫ್ನಲ್ಲಿ ಏನು ನಡೆದಿದೆ ಅಂತ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವೀಗಲೇ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ಸತ್ಯಭಾಮನ ನೋಡ್ತೀವಿ. ಅಮರೇಂದರ್ ಹಾಗೆ ಸತ್ಯಭಾಮ ಇಬ್ರು ಕೂಡ ಒಬ್ರನ್ನೊಬ್ರು ತುಂಬಾನೇ ಪ್ರೀತಿಸ್ತಾ ಇರ್ತಾರೆ. ಹಾಗೆ ಸದ್ಯದ್ರಲ್ಲೇನೆ ಮದುವೆ ಕೂಡ ಮಾಡ್ಕೊಳ್ಬೇಕು ಅಂತ ಇರ್ತಾರೆ. ಅವತ್ತಿನ ದಿವಸನೇ ಟ್ರೈನಲ್ಲಿ ಜರ್ನಿ ಮಾಡ್ತಾ ಇದ್ದಂಥ ಸತ್ಯಭಾಮ ಮಲ್ಕೊಂಡು ನಿದ್ದೆ ಮಾಡೋವಾಗ ಅವಳನ್ನ ಬೇರೆ ರೀತಿಯಲ್ಲಿ ಪೋಟ್ರೆ ಮಾಡೋ ರೀತಿ ಒಬ್ಬ ವ್ಯಕ್ತಿ ವಿಡಿಯೋ ಮಾಡ್ತಾ ಇರ್ತಾನೆ. ಸತ್ಯಭಾಮನಿಗೆ ಆ ತಕ್ಷಣ ಎಚ್ಚರ ಆಗತ್ತೆ. ಹಾಗೇನೆ ಇವನನ್ನ ಕೆಡ್ಡಾಗಿ ಬೀಳ್ಸೋದಕ್ಕೋಸ್ಕರನೇ ಇಷ್ಟೆಲ್ಲ ಪ್ಲಾನ್ ಮಾಡಿರ್ತಾರೆ. ಈ ರೀತಿ ವಿಡಿಯೋ ಮಾಡ್ಕೊಳ್ತಾ ಇರೋಂಥ ವ್ಯಕ್ತಿ ಸುತ್ತಲೂ ಕೂಡ ಪೊಲೀಸ್ನವ್ರು ಬಂದು ನಿಂತಿರ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದಂಥ ವ್ಯಕ್ತಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ನೋಡೋವಾಗ ಸತ್ಯಭಾಮ ಕೂಡ ಸಿ ಸಿ ಕ್ಯಾಮ್ರಾನ ಆಕ್ಸೆಸ್ ಮಾಡಿಕೊಂಡು ಆ ವ್ಯಕ್ತಿನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಆಗ್ಲೇನೆ ಅಲ್ಲಿರುವಂಥ ಎಷ್ಟೋ ಜನರು ಈ ರೀತಿ ಅಚಾನಕ್ಕಾಗಿ ಹೆಣ್ಮಕ್ಳದು ವಿಡಿಯೋ ತೆಗೆದು ಅದನ್ನು ವೈರಲ್ ಮಾಡ್ತಾ ಇರ್ತಾರೆ. ಇಲ್ಲ ಅಂತಂದರೆ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡನ್ನು ವಸೂಲಿ ಮಾಡ್ಕೊಳ್ತಾ ಇರ್ತಾರೆ. ಆ ದೊಡ್ಡ ಗ್ಯಾಂಗನ್ನು ಇವಾಗ ಸತ್ಯಭಾಮ ಆ್ಯಂಡ್ ಟೀಮ್ ಹಿಡಿದಿರ್ತಾರೆ. ಸತ್ಯಭಾಮ ಒಬ್ಬರು ಇನ್ಸ್ಪೆಕ್ಟರ್ ಆಗಿರ್ತಾರೆ. ಹಾಗೆ ಸತ್ಯಭಾಮ ಆ್ಯಂಡ್ ಟೀಮ್ she ಅನ್ನೋ ಟೀಮ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ಇವರೆಲ್ಲರೂ ಕೂಡ ರೆಡ್ ಹ್ಯಾಂಡ್ ಆಗಿ ಹಿಡ್ದಿರೋದ್ರಿಂದ ಒಂದು ಪ್ರೆಸ್ ಮೀಟ್ನ ಕರೆದು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ she safe app ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಸ್ತಾರೆ. ಯಾರಾದರೂ ತೊಂದರೆನಲ್ಲಿದ್ದರೆ ಈ ಆ್ಯಪ್ನ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆದಷ್ಟು ಬೇಗ ನಿಮಗೆ ಸಿಗಬೇಕಾದಂಥ ಒಂದು ಹೆಲ್ಪ್ ಸಿಗುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸೀನಲ್ಲಿ ತುಂಬ ವರ್ಷದಿಂದ ಸತ್ಯಭಾಮ ಹಾಗೆ ರೈಟರ್ ಅಮರೇಂದರ್ ಇಬ್ಬರು ಕೂಡ ಪ್ರೀತಿಸ್ತಾ ಇರ್ತಾರೆ. ಒನ್ ಫೈನ್ ಡೇ ಇವರಿಬ್ರು ಕೂಡ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಅವತ್ತಿನ ಸಂಜೆನೆ ಇವರಿಬ್ರು ಮದುವೆ ಇರುತ್ತೆ. ಮದುವೆಗೆ ಸತ್ಯಭಾಮ ಹೋಗೋವಾಗ ಸ್ಟೇಷನ್ ಕಡೆಯಿಂದ ಒಂದು ಫೋನ್ ಕಾಲ್ ಬರುತ್ತೆ. ವುಮೆನ್ ಟ್ರಾಫಿಕಿಂಗ್ ಇನ್ವಾಲ್ವ್ ಆಗಿರೋರು ಸಿಗಾಕೊಂಡಿದ್ದಾರೆ, ಆದ್ರೆ ಎಷ್ಟೇ ಕೇಳಿದ್ರು ಕೂಡ ಹೆಣ್ಮಕ್ಳನ್ನ ಯಾವ ಪ್ಲೇಸಲ್ಲಿ ಬಚ್ಚಿಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ ಅಂತ. ಸೊ ಸತ್ಯಭಾಮ ಮದುವೆ ಮಂಟಪಕ್ಕೆ ಹೋಗೋದ್ರ ಬದಲು ಸೀದಾ ಸ್ಟೇಷನ್ಗೆ ಬರ್ತಾರೆ. ಎಷ್ಟು ಹೊಡೆದ್ರು ಕೂಡ ಬಾಯ್ ಬಿಡದೆ ಇರೋನನ್ನ ಸತ್ಯಭಾಮ ಚೆನ್ನಾಗಿ ಹೊಡೆದು ಆ ಹುಡುಗಿನನ್ನ ಎಲ್ಲಿ ಕೂಡಿಟ್ಟಿದ್ದಾರೆ ಅನ್ನೋದನ್ನ ಬಾಯ್ ಬಿಡಿಸ್ತಾರೆ. ಹಾಗೇನೆ ಇನ್ನೇನು ಸ್ಟೇಷನಿಂದ ಹೋಗೋದಕ್ಕೆ ನೋಡ್ತಾ ಇರೋವಾಗ್ಲೇನೆ ಹಸೀನಾ ಅನ್ನೋ ಹುಡುಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಬಂದಿರ್ತಾಳೆ. ಸೊ ಅವಳ ಹತ್ರ ಏನು ವಿಷಯ ಅಂತ ಕೇಳೋವಾಗ ಯದು ಅನ್ನೋ ಟ್ಯಾಟೂ ಆರ್ಟಿಸ್ಟನ್ನು ನಾನು ಮದುವೆ ಮಾಡ್ಕೊಂಡಿದ್ದೆ, ಆದರೆ ಅವನು ಇತ್ತೀಚೆಗೆ ಪ್ರತಿಯೊಂದು ಹುಡುಗಿನೂ ಕೂಡ ಮನೆಗೆ ಕರ್ಕೊಂಬರ್ತಾ ಇದ್ದಾನೆ. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನನ್ನನ್ನು ಚೆನ್ನಾಗಿ ಹೊಡೆದ, ನನಗೆ ಮಾತ್ರ ಅಲ್ಲ, ನನಗೆ ಹೊಡೆಯೋದನ್ನ ತಡಿಲಿಕ್ಕೆ ಬಂದಂಥ ನನ್ನ ತಮ್ಮ ಇಕ್ಬಾಲ್ಗೂ ಕೂಡ ಹೊಡೆದ. ಹಾಗೆ ನನ್ನ ತಮ್ಮನ ಬಗ್ಗೆ ಹೇಳಬೇಕು ಅಂತಂದರೆ ಅವನೊಬ್ಬ ಮೆಡಿಕಲ್ ಸ್ಟೂಡೆಂಟ್ ಅಂತ ಹೇಳ್ತಾಳೆ. ಹಾಗೇನೆ ಯದು ಹಸೀನಾಗೆ ತುಂಬಾನೇ ಟಾರ್ಚರ್ ಮಾಡಿರ್ತಾರೆ. ಹಸೀನಾ ಮೈ ಮೇಲೆಲ್ಲ ಅದ್ರ ಗಾಯಗಳಿರ್ತವೆ. ಇದನ್ನ ನೋಡಿದಂಥ ಇನ್ಸ್ಪೆಕ್ಟರ್ ಸತ್ಯಗೆ ಯದು ಮೇಲೆ ತುಂಬಾನೇ ಕೋಪ ಬರುತ್ತೆ. ಇದರಿಂದ ಆಗ್ಲೇ ಯದುಗೆ ಕಾಲ್ ಮಾಡಿದಂಥ ಸತ್ಯ ಅವನಿಗೆ ವಾರ್ನಿಂಗ್ ಮಾಡ್ತಾರೆ. ಹಾಗೇನೆ ಹಸೀನಾಗೆ ನಿನಗೆ ಯಾವುದೇ ತೊಂದರೆ ಬಂದರೂ ಕೂಡ ನನಗೆ ಆದಷ್ಟು ಬೇಗ ಕಾಲ್ ಮಾಡು, ನಿನ್ನ ನೆರವಿಗೆ ನಾನು ಇರ್ತೀನಿ ಅಂತ ಒಂದು ಭರವಸೆ ಕೊಡ್ತಾರೆ. ಸೊ ಇವ್ರ ಜೊತೆ ಕಂಪ್ಲೇಂಟ್ ಕೊಡಲಿಕ್ಕೆ ಇಕ್ಬಾಲ್ನ ಕ್ಲಾಸ್ಮೇಟ್ ಆದ ದಿವ್ಯಾ ಅನ್ನೋ ಹುಡುಗಿನೂ ಕೂಡ ಬಂದಿರ್ತಾಳೆ. ಸ್ಟೇಷನಲ್ಲಿ ಇಷ್ಟೆಲ್ಲ ಮಾತಾಡಿಕೊಂಡು ಮನೆಗೆ ಹೋಗೋಷ್ಟ್ರೊಳಗಾಗ್ಲೇ ಇವ್ರ ಮದುವೆಗೋಸ್ಕರ ಬಂದಿದ್ದಂಥ ಅಷ್ಟು ಗೆಸ್ಟ್ಗಳು ಕೂಡ ಹೋಗಿರ್ತಾರೆ. ಇದನ್ನ ನೋಡಿದಂಥ ದಿವ್ಯಾಗೂ ಕೂಡ ಬೇಜಾರಾಗತ್ತೆ. ಆದರೆ ಅಮರೇಂದರ್, ನಮ್ಮ ಮದುವೆಗೆ ಬೇಕಾಗಿರೋದು ನಮಗೆ ಬೇಕಾದವ್ರು ಮಾತ್ರ ಅಲ್ವಾ, ಸೊ ನನ್ನ ಪೇರೆಂಟ್ಸು ನಿನ್ನ ಪೇರೆಂಟ್ಸು ಇರೋವಾಗ ಬೇಜಾರು ಯಾಕೆ ಅಂತ ಖುಷಿ ಖುಷಿಯಿಂದ ಮದುವೆ ಮಾಡ್ಕೊಳ್ತಾನೆ. ಅವತ್ತಿನ ದಿವಸ ರಾತ್ರಿ ಸತ್ಯ ಹಾಗೆ ಅಮರೇಂದರ್ ಇಬ್ರು ಕೂಡ ರೂಮ್ನಲ್ಲಿ ಇರೋವಾಗ ಹಸೀನಾ ಆಲ್ರೆಡಿ ಹದಿನಾರು ಸಲ ಕಾಲ್ ಮಾಡಿರ್ತಾಳೆ. ಸೊ ಇದನ್ನ ನೋಡಿದಂಥ ಸತ್ಯಾಗಂತೂ ತುಂಬಾನೇ ಶಾಕ್ ಆಗುತ್ತೆ. ಆಗ್ಲೇ ಹಸೀನಾಗೆ ಕಾಲ್ ಮಾಡಿದಾಗ ಗೊತ್ತಾಗುತ್ತೆ ಯದು ಬಂದು ಡೋರ್ ನಾಕ್ ಮಾಡ್ತಾ ಇದ್ದಾನೆ, ಹಾಗೆ ಅವನಿಗೆ ತುಂಬಾನೇ ಕೋಪ ಬಂದಿದೆ ಅಂತ. ಇದರಿಂದ ಸತ್ಯ ಡೋರ್ ಮುಂದೆ ಯಾವುದಾದ್ರೂ ಸೋಫಾ ಸೆಟ್ ಇಡು ಅಂತ ಹೇಳ್ಕೊಡ್ತಾರೆ. ಅದ್ರ ಪ್ರಕಾರನೇ ಹಸೀನಾ ಸೋಫಾ ಸೆಟ್ ಇಡ್ತಾಳೆ. ಸತ್ಯ ಕೂಡ ಅವಳ ಜೊತೆಗೆ ಮಾತಾಡ್ಕೊಂಡೇನೆ ಹಾಗೇನೆ ಅವಳ ಟೀಮ್ಗೂ ಕೂಡ ಇನ್ಫಾರ್ಮ್ ಮಾಡ್ತಾಳೆ, ಆದಷ್ಟು ಬೇಗ ಬ್ಯಾಕಪ್ ತಗೊಂಡು ಹಸೀನಾ ಮನೆಗೆ ಹೋಗಿ ಅಂತ. ಸೊ ಈ ಕಡೆ ಸತ್ಯ ಕೂಡ ಹಸೀನಾ ಮನೆಗೆ ಬರೋವಾಗ್ಲೇನೆ ಡೋರ್ನ ಒಡ್ಕೊಂಡು ಬಂದಂಥ ಯದು ಹಸೀನಾಗೆ ಮುಖಾಮೂತಿ ನೋಡ್ದಾನೆ ತುಂಬಾನೇ ಹೊಡಿತಾನೆ. ಅಷ್ಟರೊಳಗಾಗ್ಲೇನೆ ಸತ್ಯ ಕೂಡ ಆ ಮನೆಗೆ ಬರ್ತಾಳೆ, ಹೇಗಾದ್ರೂ ಸರಿ ಹಸೀನಾನ ಕಾಪಾಡಬೇಕು ಅಂತ. ಹಸೀನಾ ಕೂಡ ತನ್ನ ಪ್ರಾಣ ಉಳಿಸ್ಕೊಳ್ಳೋಕ್ಕೋಸ್ಕರ ಆ ಮನೆಯಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ನೋಡ್ತಾ ಇರೋವಾಗ್ಲೇನೆ ಯದು ಕೂಡ ಹಸೀನಾನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಸತ್ಯ ಗನ್ ಏಮ್ನಲ್ಲಿ ಯದುಗೆ ಹಸೀನಾನ ಏನೂ ಮಾಡಬೇಡ ಅಂತ ಹೇಳ್ತಾ ಇರೋವಾಗ್ಲೇನೆ ಯದು ಹಸೀನಾ ಕುತ್ತಿಗೆಗೆ ಚಾಕು ಇಟ್ಟಿರ್ತಾನೆ. ಎಷ್ಟೇ ಹಸೀನಾನ ಕಾಪಾಡ್ಕೊಳಕ್ ಟ್ರೈ ಮಾಡಿದ್ರು ಕೂಡ ಸತ್ಯ ಕೈಲಿ ಅದು ಸಾಧ್ಯ ಆಗೋದೇ ಇಲ್ಲ. ಫೈನಲಿ ಯದು ಅವಳಿಗೆ ಚಾಕು ಹಾಕಿ ಅಲ್ಲಿಂದ ಓಡೋಟೋಗ್ತಾನೆ. ಸತ್ಯ ಕೂಡ ಅವನ ಹಿಂದೆನೆ ಗನ್ ಫೈರಿಂಗ್ ಮಾಡ್ಕೊಂಡು ಹೋಗ್ತಾಳೆ, ಆದ್ರೆ ಯದು ಸಿಗೋದೇ ಇಲ್ಲ. ಫೈನಲಿ ಹಾಸ್ಪಿಟಲ್ಗೆ ಹಸೀನಾನ ಕರ್ಕೊಂಡು ಹೋಗ್ಬೇಕು ಅಂತ ನೋಡ್ತಾ ಇರೋವಾಗ್ಲೇನೆ ಹಸೀನಾ ಅವಳ ಕಣ್ಣೆದುರುಗಡೆನೆ ಸಾಯೋಕ್ಕೂ ಮುಂಚೆ ಇಕ್ಬಾಲ್ ಜೋಪಾನ, ಅವನನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಸತ್ತೋಗ್ತಾಳೆ. ಇದರಿಂದ ಸತ್ಯಾಗಂತೂ ತುಂಬಾನೇ ಬೇಜಾರಾಗತ್ತೆ. ಹಸೀನಾ ತಮ್ಮ ಇಕ್ಬಾಲ್ಗೆ ಸತ್ಯ ಮೇಲೆ ತುಂಬಾನೇ ಕೋಪ ಬಂದಿರತ್ತೆ. ಅಷ್ಟು ಸಲ ಕಾಲ್ ಮಾಡಿದ್ರು ಕೂಡ ಸತ್ಯ ಬೇಗ ರೆಸ್ಪಾನ್ಸ್ ಮಾಡಿ ನಮ್ಮ ಅಕ್ಕನ ಕಾಪಾಡಲಿಲ್ಲ ಅಂತ. ಹಾಗೇನೆ ತುಂಬ ಸಲ ಗಾಳಿನಲ್ಲಿ ಫೈರಿಂಗ್ ಮಾಡಿದ್ರಿಂದ ಸತ್ಯ ಸ್ವಲ್ಪ ದಿನದ ಮಟ್ಟಿಗೆ ಸಸ್ಪೆಂಡ್ ಕೂಡ ಆಗ್ತಾರೆ. ಸತ್ಯಭಾಮ ಹಾಗೆ ಅಮರೇಂದರ್ ಇಬ್ರು ಕೂಡ ಒಂದು ಮಗುವಿನ ಬರುವಿಕೆಗಾಗಿ ತುಂಬಾನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಆದ್ರೆ ಸತ್ಯಾಗಿದ್ದಂಥ ಮೆಂಟಲಿ ಪ್ರೆಷರಿಂದ ಅವಳಿನ್ನೂ ಕೂಡ ಪ್ರೆಗ್ನೆಂಟ್ ಆಗ್ತಾ ಇರೋದಿಲ್ಲ. ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿದಾಗ್ಲೂ ಕೂಡ ಸ್ವಲ್ಪ ದಿವಸದ ಮಟ್ಟಿಗೆ ಬ್ರೇಕ್ ತಗೊಳ್ಳಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಹಾಗೇನೆ ಸತ್ಯಭಾಮಳ ಸಸ್ಪೆನ್ಷನ್ ಆರ್ಡರ್ ಕ್ಲಿಯರ್ ಆಗಿ ಸೀನಿಯರ್ ಆಫೀಸರ್ ಜೋಸೆಫ್ ಸತ್ಯನ ಕರೆದು ಶಿ ಟೀಮ್ಗಿಂತನೂ ಜಾಸ್ತಿ ಕ್ರೈಮ್ ಬ್ರಾಂಚಿಗೆ ನಿಮ್ಮ ಅವಶ್ಯಕತೆ ಇದೆ ಅಂತ ಹೇಳಿ ಕ್ರೈಮ್ ಬ್ರಾಂಚಿಗೆ ಅವರನ್ನ ಅಪಾಯಿಂಟ್ ಮಾಡ್ತಾರೆ. ಆದರೆ ಸತ್ಯನ್ಗೆ ಇನ್ನೂ ಕೂಡ ಹಸೀನಾ ಕೇಸ್ ಕ್ಲಿಯರ್ ಆಗಿಲ್ವಲ್ಲ ಅಂತ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಸತ್ಯಭಾಮ ಅಂತೂ ಹಸೀನಾನ ಸಾಯಿಸಿದಂಥ ಯದುನ ತುಂಬಾ ಕಡೆ ಸರ್ಚ್ ಮಾಡಿದ್ರು ಕೂಡ ಯದುವಿನ ಸುಳಿವು ಎಲ್ಲೂ ಕೂಡ ಇರೋದಿಲ್ಲ. ಹೀಗಿರುವಾಗಲೇ ಒಂದ್ ದಿವಸ ಸತ್ಯಭಾಮಗೆ ಕಾಲ್ ಮಾಡಿದಂಥ ಇಕ್ಬಾಲ್ನ ತಂದೆ ರಾತ್ರಿಯಿಂದನೂ ಕೂಡ ಇಕ್ಬಾಲ್ ಮನೆಗೆ ಬಂದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಸತ್ಯ ಏನ್ ವಿಷಯ ಅಂತ ಕೇಳೋವಾಗ ಸಂಜೆ ಆರು ಗಂಟೆಯಿಂದನೂ ಕೂಡ ಇಕ್ಬಾಲ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಲಾಸ್ಟ್ ಲೊಕೇಶನ್ ಅವ್ನ ಕಾಲೇಜ್ನ ಕ್ಯಾಂಟೀನ್ ಅಂತಾನೂ ಕೂಡ ಗೊತ್ತಾಗುತ್ತೆ. ಇದರಿಂದ ಸತ್ಯ ಅಂಡ್ ಟೀಮ್ ಎಲ್ಲರೂ ಕೂಡ ಕಾಲೇಜಿಗೆ ಬಂದು ಅಲ್ಲಿರುವಂತ ಸಿ ಸಿ ಕ್ಯಾಮ್ರಾ ಫುಟೇಜಸ್ನ ಚೆಕ್ ಮಾಡುವಾಗ ಗೊತ್ತಾಗುತ್ತೆ ಯಾರೋ ಫುಟೇಜಸ್ನ ಟೆಂಪರ್ಡ್ ಮಾಡಿದ್ದಾರೆ ಅಂತ. ಹಾಗೇನೆ ಸ್ಟೇಷನ್ಗೆ ಸಂಬಂಧಪಟ್ಟಂತ ಫುಟೇಜಸ್ನು ಕೂಡ ಚೆಕ್ ಮಾಡ್ತಾರೆ. ಅದರಲ್ಲೂ ಕೂಡ ಯಾರೋ ಟೆಂಪರ್ಡ್ ಮಾಡಿದ್ದಾರೆ ಅಂತ ಗೊತ್ತಾಗಿದ್ರಿಂದ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟವರೇ ಯಾರೋ ಹೆಲ್ಪ್ ಮಾಡ್ತಾ ಇದ್ದಾರೆ ಅನ್ನೋದು ಸತ್ಯಭಾಮಗೆ ಅರ್ಥ ಆಗುತ್ತೆ. ಹಾಗೇನೆ ಕಾಲೇಜ್ನ ಪಕ್ಕದಲ್ಲಿದ್ದಂಥ ಫುಟೇಜಸ್ನ ಚೆಕ್ ಮಾಡುವಾಗ ಅಲ್ಲಿಂದ ಒಂದು ರೆಡ್ ಕಲರ್ ಕಾರು ಪಾಸ್ ಆಗಿರೋದು ಗೊತ್ತಾಗುತ್ತೆ. ಅದರಲ್ಲಿರುವಂಥ ನಂಬರ್ನ ಚೆಕ್ ಮಾಡುವಾಗ ಅದು ರಿಷಿ ಅನ್ನೋರ್ಗೆ ಸಂಬಂಧಪಟ್ಟಿದ್ದು, ಅವರು ಎಂ ಪಿ ರಮಾಕಾಂತ್ ಅವರ ಅಣ್ಣನ ಮಗ ಅನ್ನೋ ವಿಚಾರನೂ ಕೂಡ ಗೊತ್ತಾಗತ್ತೆ. ಇದರಿಂದ ಸತ್ಯ ಅಂಡ್ ಟೀಮ್ ಇಬ್ರು ಕೂಡ ರಿಷಿನ ವಿಚಾರಿಸ್ಲಿಕ್ಕೋಸ್ಕರ ಎಂ ಪಿ ಅವ್ರ ಮನೆಗೆ ಬಂದಾಗ ಗೊತ್ತಾಗೋದೇನು ಅಂತಂದ್ರೆ ಡಿ ಸಿ ಪಿ ಆನಂದರಾವ್ ಹಾಗೇನೆ ಎಂ ಪಿ ರಮಾಕಾಂತ್ ಇಬ್ರು ಕೂಡ ಕ್ಲಾಸ್ಮೇಟ್ಸ್ ಅಂತ. ಈಗ ನಡೀತಾ ಇರುವಂಥ ಕೇಸ್ನಲ್ಲಿ ಡಿ ಸಿ ಪಿ ಆನಂದ್ ರಾವೇ ಇವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ. ಇದರಿಂದ ರಿಷಿನೂ ಕೂಡ ಭೇಟಿ ಮಾಡೋದಕ್ಕೆ ಬಿಡೋದಿಲ್ಲ. ಇದರಿಂದ ಸತ್ಯ ನೇರವಾಗಿ ದಿವ್ಯಾನೇ ವಿಚಾರಿಸೋಣ ಅಂತ ಅನ್ಕೊಂಡಂಥವ್ರು ದಿವ್ಯಾ ಮನೆಗೆ ಬಂದು ವಿಚಾರಿಸೋವಾಗ ದಿವ್ಯಾ ಹಾಗೆ ಇಕ್ಬಾಲ್ ಇಬ್ರು ಕೂಡ ಚೈಲ್ಡ್ಹುಡ್ ಫ್ರೆಂಡ್ಸ್ ಆಗಿರ್ತಾರೆ. ಒಂದ್ ದಿವ್ಸ ಬ್ಲಡ್ಡಿನ ಅವಶ್ಯಕತೆ ಇದ್ದಿದ್ರಿಂದ ಅಲ್ಲಿರುವಂಥ ಕಾರಿಡಾರ್ನಲ್ಲಿ ವಿಚಾರಿಸೋವಾಗ ರಿಷಿ ತಾನಾಗೆ ವಾಲಂಟ್ರಿ ಆಗಿ ಬ್ಲಡ್ ಕೊಡೋದಾಗಿ ಬಂದಿರ್ತಾರೆ. ಇದರಿಂದ ರಿಷಿ ಹಾಗೆ ದಿವ್ಯಾ ಮಧ್ಯೆ ಫ್ರೆಂಡ್ಶಿಪ್, ಅದರ ನಂತರ ಲವ್ ಎಲ್ಲ ಕೂಡ ನಡೀತಾ ಇರತ್ತೆ. ದಿವ್ಯಾ ಕ್ಲಾಸ್ನಲ್ಲಿದ್ದಂಥ ದಿವ್ಯಾ ಕ್ಲಾಸ್ಮೇಟ್ ಕೂಡ ದಿವ್ಯನ ಇಷ್ಟಪಡ್ತಾ ಇರ್ತಾನೆ. ಆದ್ರೆ ಇದು ದಿವ್ಯನ್ಗೆ ಇಷ್ಟ ಆಗ್ತಾ ಇರೋದಿಲ್ಲ. ಒಂದ್ ದಿವ್ಸ ಕಾಲೇಜ್ನಲ್ಲಿ ಒಂದು ಫೋಟೋ ಶೂಟ್ ನಡೀತಾ ಇರೋವಾಗ ಫೋರ್ಸ್ಫುಲಿ ಆ ಹುಡುಗ ದಿವ್ಯನ್ ಜೊತೆಗೆ ಮಿಸ್ಬಿಹೇವ್ ಮಾಡ್ತಾ ಇರ್ತಾನೆ. ಇದರಿಂದ ಇಕ್ಬಾಲ್ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾನೆ. ಆಗ್ಲೇ ಅಲ್ಲಿಗೆ ಬಂದಂತ ರಿಷಿ ಆ ಕ್ಲಾಸ್ಮೇಟಿಗೆ ಹೊಡೆದಿದ್ದಲ್ದಾನೆ ಈ ಒಂದು ಸಿಚುಯೇಷನ್ ಅನ್ನ ತಿಳಿಗೊಳಿಸ್ಲಿಕ್ಕೆ ಇಕ್ಬಾಲ್ ಟ್ರೈ ಮಾಡ್ತಾ ಇರೋವಾಗ್ಲೇನೆ ಇಕ್ಬಾಲ್ಗೂ ಕೂಡ ರಿಷಿ ಹೊಡೆದ್ ಬಿಡ್ತಾನೆ. ಹಾಗೇನೆ ರಿಷಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವನದೇ ಆದಂಥ ಸ್ವಂತ ಗೇಮ್ ಡೆವಲಪರ್ ಕಂಪ್ನಿನ ರನ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಒನ್ ಮಿಲಿಯನ್ ಆಗುವಂತ ಖುಷಿನ ಸೆಲೆಬ್ರೇಟ್ ಮಾಡ್ತಾ ಇರೋವಾಗ್ಲೇನೆ ಅಲ್ಲಿಗೆ ಬಂದಂತ ಸತ್ಯಭಾಮ ರಿಷಿನ ನೇರವಾಗಿ ಮಾತಾಡ್ಸಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಗೇಮ್ ಡೆವಲಪರ್ ಕಂಪ್ನಿನಲ್ಲಿ ಏನೋ ಮಿಸ್ಯೂಸ್ ನಡೀತಾ ಇದೆ ಅನ್ನೋ ಉದ್ದೇಶದಿಂದ ಎನ್ಕ್ವೈರಿಗೋಸ್ಕರ ಇಲ್ಲಿಗೆ ಬಂದಿದೀವಿ ಅಂತ ಹೇಳಿ ಸತ್ಯಭಾಮಗೆ ಆಲ್ರೆಡಿ ರಿಷಿ ಮೇಲೆ ತುಂಬಾನೇ ಡೌಟ್ಸ್ ಬಂದಿರುತ್ತೆ. ಇದರಿಂದ ಅವ್ರ ಕಡೆ ಇದ್ದಂತ ಒಬ್ಬ ಟೆಕ್ನಿಷಿಯನ್ಸ್ನ ಅಲ್ಲಿಗೆ ಕರ್ಕೊಂಬಂದಿದ್ದಲ್ದೇ ರಿಷಿಗೆ ಗೊತ್ತಾಗದೇ ಇರೋ ರೀತಿ ಗೇಮಿಂಗ್ ಸರ್ವರ್ನ ಹ್ಯಾಕ್ ಮಾಡಿ ಅದರಲ್ಲಿರೋ ಅಂಥ ಅಷ್ಟು ಡೇಟಾನು ಕೂಡ ತಗೊಳ್ತಾರೆ. ಆಗ್ಲೇ ರಿಷಿ ಡಿ ಸಿ ಪಿಗೆ ವಿಷಯ ಹೇಳಿದ್ರಿಂದ ಡಿ ಸಿ ಪಿ ಸತ್ಯಗೆ ಫೋನ್ ಮಾಡಿ ಅಲ್ಲಿಂದ ಹೊರಡೋದಕ್ಕೆ ಹೇಳ್ತಾರೆ. ಅಲ್ಲಿಂದ ಹೊರಟಂಥ ಸತ್ಯಭಾಮ ಆಫೀಸಿಗೆ ಬಂದು ಅಲ್ಲಿ ತಗೊಂಡು ಬಂದಂಥ ಡೇಟಾನ ಅನಲೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ ರಿಷಿ ಜಾಸ್ತಿ ನೇಹಾ ಅನ್ನೋ ಹುಡುಗಿ ಜೊತೆಗೆ ಚಾಟ್ ಮಾಡಿದಾನೆ ಅಂತ. ಹಾಗೇನೆ ನೇಹಾ ಅಷ್ಟಾಗೇನು ರೆಸ್ಪಾನ್ಸ್ ಮಾಡಿರೋದಿಲ್ಲ. ಹಾಗೇನೆ ಸತ್ಯಭಾಮ ಕೇಳ್ತಾರೆ, ರಿಷಿ ನೇಹಾ ಜೊತೆಗಲ್ದನೆ ಮತ್ಯಾರ ಜೊತೆಗೆ ಜಾಸ್ತಿ ಚಾಟ್ ಮಾಡಿದ್ದಾರೆ ಅಂತ. ಆಗಲೇ ಗೊತ್ತಾಗುತ್ತೆ ವಿಜಯ್ ಅನ್ನೋ ವ್ಯಕ್ತಿ ಜೊತೆಗೂ ಕೂಡ ಚಾಟ್ ಮಾಡಿದ್ದಾರೆ ಅಂತ. ಚೆಕ್ ಮಾಡೋವಾಗ್ಲೇ ರಿಷಿ ವಿಜಯ್ಗೆ ಒಂದು ವಾಯ್ಸ್ ನೋಟ್ ಕಳಿಸಿರ್ತಾರೆ. ಆ ವಾಯ್ಸ್ ನೋಟ್ನಲ್ಲಿ ವಿಜಯ್ ಇಕ್ಬಾಲ್ನ ನಾನು ನೀನು ಹೇಳಿದಂಥ ಪ್ಲೇಸ್ನಲ್ಲೇ ಬಿಟ್ಟಿದ್ದೀನಿ ಅಂತ ಇರುತ್ತೆ. ಇದನ್ನು ಕೇಳಿಸ್ಕೊಂಡಂಥ ಸತ್ಯಭಾಮಗೆ ರಿಷಿನ ಇವಾಗ ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಸಾಲಿಡ್ ಎವಿಡೆನ್ಸ್ ಸಿಕ್ಕಿದೆ ಅಂತ ಆಗಲೇ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರೋವಾಗ ಇದನ್ನು ಡಿ ಸಿ ಪಿ ತಡಿಲಿಕ್ಕೆ ಅಂತ ನೋಡ್ತಾರೆ. ಆಗ್ಲೇ senior officer Joseph D C ಪಿಗೆ ಫೋನ್ ಮಾಡಿ ಈ ಒಂದು ಕೇಸ್ನಿಂದ ನಿಮ್ಮನ್ನು ತೆಗೆದಾಕ್ತಾ ಇದ್ದೀನಿ, ಇವಾಗ ಸತ್ಯಭಾಮನೇ ಲೀಡಾಗಿ ಈ ಕೇಸ್ನ ಮುಂದುವರಿಸ್ತಾರೆ ಅಂತ ಹೇಳಿದ್ರಿಂದ ಡಿ ಸಿ ಪಿಗೂ ಕೂಡ ಏನು ಮಾಡೋದಕ್ಕಾಗ್ದೇ ಸುಮ್ಮನಾಗ್ತಾರೆ. ರಿಷಿನ ಸ್ಟೇಷನಿಗೆ ಕರ್ಕೊಂಬಂದಂಥ ಸತ್ಯಭಾಮ ನೇಹ ಯಾರು, ವಿಜಯ್ ಯಾರು, ಕಿಡ್ ಇಕ್ಬಾಲ್ನ ಕಿಡ್ನಾಪಿಗೂ ಇವ್ರಿಗೂ ಏನಾದರೂ ಸಂಬಂಧ ಇದೆಯಾ ಅಂತ ವಿಚಾರಿಸುವಾಗ ನೇಹ ಹಾಗೆ ರಿಷಿ ಇಬ್ಬರು ಕೂಡ ಸ್ವಲ್ಪ ದಿವಸದ ಮಟ್ಟಿಗೆ ಗೇಮ್ ಆಡಿರ್ತಾರೆ. ಹಾಗೆ ನೇಹ ಹೈದ್ರಾಬಾದಿಗೆ ಬರೋದಾಗಿ ಕೂಡ ತಿಳಿಸಿರ್ತಾಳೆ. ಆದರೆ ಅದಾದಮೇಲೆ ನೇಹ ಯಾವತ್ತೂ ಕೂಡ ಆನ್ಲೈನಿಗೆ ಬಂದಿರೋದಿಲ್ಲ ಅನ್ನೋ ವಿಷಯನ ತಿಳಿಸ್ತಾರೆ. ಆಗ್ಲೇ ವಿಜಯ್ ಕೂಡ ರಿಷಿಗೆ ಕನೆಕ್ಟ್ ಆಗ್ತಾರೆ. ವಿಜಯ್ ಹೇಳೋದೇನು ಅಂತಂದರೆ ನಾನೊಬ್ಬ ಎ ಸಿ ಪಿ ಅಂತ ಹೇಳ್ಕೊಳ್ತಾರೆ. ಹಾಗೆಯೇ ನೇಹ ಹನಿ ಟ್ರ್ಯಾಪ್ ಮಾಡಲಿಕ್ಕೋಸ್ಕರ ನಿನ್ನನ್ನು ಬರೋದಕ್ಕೆ ಹೇಳಿದ್ದು, ನೇಹ ಟೆರರಿಸ್ಟ್ಗೆ ಸಂಬಂಧಪಟ್ಟಿರೋ ಅಂಥವಳು ಅಂತ ಹೇಳಿದ್ರಿಂದ ರಿಷಿಗೆ ಇದರಿಂದ ತುಂಬಾ ಶಾಕ್ ಆಗುತ್ತೆ. ಹಾಗೆ ನನ್ನ ನೀನು ನಂಬದೇ ಇದ್ದರೆ ನಿನಗೊಂದು I D proof ಕೂಡ ಕಳಿಸ್ತೀನಿ ಅಂತ ವಿಜಯ್ ಇನ್ಸ್ಪೆಕ್ಟರ್ ಅಂತ ಹೇಳಿ ಒಂದು I D ಪ್ರೂಫ್ನು ಕೂಡ ಕಳಿಸಿರ್ತಾರೆ. ಆಗ್ಲೇ ಈ ಎಲ್ಲ ವಿಷಯನೂ ಕೂಡ ಅವರ ಅಂಕಲ್ ಆಗಿರುವಂಥ ಡಿ ಸಿ ಪಿಗೆ ಹೇಳಲಿಕ್ಕೆ ಅಂತ ಹೋದಾಗಲೇ ಗೊತ್ತಾಗತ್ತೆ. ರಿಷಿಯ ದೊಡ್ಡಪ್ಪ ಆಗಿರುವಂಥ ಎಂ ಪಿ ರಮಾಕಾಂತ್ ಅವರ ಒಂದು ಪ್ರೋಗ್ರಾಮ್ ಇರುತ್ತೆ ಅದೇ ಮಂತಲ್ಲಿ. ಅವತ್ತಿನ ದಿವಸನೇ ಯಾವುದೋ ಒಂದು ಟೆರರಿಸ್ಟ್ ಆಕ್ಟಿವಿಟೀಸ್ ನಡೆಯೋದ್ರಲ್ಲಿದೆ ಅಂತ ಅವರೆಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಇದರಿಂದ ರಿಷಿಗೆ ಮತ್ತು ಟೆನ್ಷನ್ ಜಾಸ್ತಿ ಆಗತ್ತೆ. ಆಗ್ಲೇ ರಿಷಿ ವಾಪಸ್ ಗೇಮಿಗೆ ಹೋಗಿ ವಿಜಯ್ನ ಕರೆದು ಏನ್ ವಿಷಯ ಅಂತ ಕೇಳೋವಾಗ ವಿಜಯ್ ಹೇಳ್ತಾರೆ, ನೇಹ ಯಾರ ಜೊತೆಗೆಲ್ಲ ಗೇಮ್ನಲ್ಲಿ ಚಾಟ್ ಮಾಡಿದಾರೋ ಅದೆಲ್ಲದೂ ಕೂಡ ಡೇಟಾ ಬೇಕು ಅಂತ. ಸರಿ ಅನ್ಕೊಂಡಂತ ರಿಷಿ ಅದರ ಎಲ್ಲ ಡೇಟಾನು ಕೂಡ ವಿಜಯ್ಗೆ ಕಳಿಸ್ತಾರೆ. ಹಾಗೇನೆ ನೇಹ ಅಖ್ತರ್ ಅನ್ನೋ ವ್ಯಕ್ತಿ ಜೊತೆಗೂ ಕೂಡ ಚಾಟ್ ಮಾಡಿದಾಳೆ ಅನ್ನೋದು ಗೊತ್ತಾಗತ್ತೆ. ಇದರಿಂದ ರಿಷಿ ಅಖ್ತರ್ ಯಾರಿರ್ಬೋದು ಅಂತ ನೋಡೋದಕ್ಕೆ ಬರೋವಾಗ ಇಲ್ಲೊಂದು ಸಸ್ಪೆನ್ಸ್ ರಿವೀಲ್ ಆಗುತ್ತೆ. ಅಖ್ತರ್ ಜೊತೆಗೆ ಇಕ್ಬಾಲ್ ಕೂಡ ಇರ್ತಾನೆ. ಇಕ್ಬಾಲ್ ಒಬ್ಬ ಟೆರರಿಸ್ಟ್ ಆಗಿರ್ತಾನೆ ಅನ್ನೋ ವಿಷಯ ರಿಷಿಗೆ ಗೊತ್ತಾಗ್ತಾ ಇದ್ದಂಗೆ ಇದರಿಂದ ರಿಷಿಗೆ ತುಂಬಾನೇ ಶಾಕ್ ಆಗತ್ತೆ. ಈ ಎಲ್ಲಾ ವಿಷಯನೂ ಕೂಡ ಎ ಸಿ ಪಿ ವಿಜಯ್ ಹತ್ರ ರಿಷಿ ಬಂದು ಹೇಳ್ಕೊಳ್ಳೋವಾಗ ಎ ಸಿ ಪಿ ವಿಜಯ್ ನಾನು ಹೇಳ್ದಂಥ ಪ್ಲೇಸಿಗೆ ನೀನು ಇಕ್ಬಾಲ್ನ ಕರ್ಕೊಂಡು ಬಂದು ಬಿಡಬೇಕು ಅಂತ ಹೇಳ್ತಾರೆ. ಈ ಕೆಲಸ ಮಾಡ್ಲಾ ಬೇಡವಾ ಅಂತ ಯೋಚಿಸ್ತಾ ಇರೋವಾಗ್ಲೇ ಜಾನ್ ಫಸ್ಟ್ ವೀಕ್ನಲ್ಲಿ ಇವ್ರ ದೊಡ್ಡಪ್ಪನ ಪ್ರೋಗ್ರಾಮ್ ಇದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಅವತ್ತಿನ ದಿವಸನೇ ಟೆರರಿಸ್ಟ್ ಆಕ್ಟಿವಿಟೀಸ್ ಕೂಡ ನಡೆಯುತ್ತೆ ಅನ್ನೋದು ಗೊತ್ತಾಗಿದ್ರಿಂದ ಇಕ್ಬಾಲ್ನ ಅನ್ಕಾನ್ಷಿಯಸ್ ಮಾಡಿ ಎ ಸಿ ಪಿ ವಿಜಯ್ ಹೇಳ್ದಂಥ ಪ್ಲೇಸಿಗೆ ಕರ್ಕೊಂಡು ಬಂದು ಬಿಡೋವಾಗ ಇಕ್ಬಾಲ್ಗೆ ಎಚ್ಚರ ಆಗತ್ತೆ. ಹಾಗೇನೆ ಇಕ್ಬಾಲ್ ಕೈಯಿಂದ ರಿಷಿ ತಪ್ಪಿಸ್ಕೊಂಡು ಹೋಗುವಾಗ ಇಕ್ಬಾಲ್ನ ಸ್ವಲ್ಪ ಮಟ್ಟಿಗೆ ದೂಕ್ ಬಿಡ್ತಾನೆ. ಇಕ್ಬಾಲ್ ಅಲ್ಲೇ ಬಿದ್ದೋಗ್ತಾನೆ. ಇದಾಗ್ತಾ ಇದ್ದಂಗೆನೆ ರಿಷಿ ಅಲ್ಲಿಂದ ಹೊರಟು ಬಿಡ್ತಾನೆ. ಈ ಮಧ್ಯೆ ವಿಜಯ್ಗೆ ನೀನು ಹೇಳ್ದಂಥ ಪ್ಲೇಸ್ನಲ್ಲೇ ಇಕ್ಬಾಲ್ನ ಕರ್ಕೊಂಡು ಬಂದು ಬಿಟ್ಟಿದ್ದೀನಿ ಅನ್ನೋ ಒಂದು ವಾಯ್ಸ್ ನೋಟ್ನ ಕೂಡ ಕಳಿಸಿರ್ತಾರೆ. ಸೊ ಈ ಎಲ್ಲ ವಿಷಯನೂ ಕೂಡ ಸತ್ಯಭಾಮಗೆ ಹೇಳಿದ್ರಿಂದ ಸತ್ಯಭಾಮ ಇಕ್ಬಾಲ್ನ ಹುಡ್ಕೊಂಡು ಆ ಒಂದು ಫಾರೆಸ್ಟ್ಗೆ ಬರ್ತಾರೆ. ಅಲ್ಲಿದ್ದಂಥ ಒಂದು ಮರದ ತುಂಡಿಂದ ಗೊತ್ತಾಗತ್ತೆ ರಿಷಿ ಆ ರೀತಿ ದೂಕಿದ್ರಿಂದ ಇಕ್ಬಾಲ್ಗೆ ಅದು ಚುಚ್ಕೊಂಡಿದೆ ಅಂತ. ಅಲ್ಲೆಲ್ಲ ಕಡೆ ಪ್ಲೇಸ್ನು ಕೂಡ ಸರ್ಚ್ ಮಾಡುವಾಗ ಇಕ್ಬಾಲ್ ತುಂಬಾನೇ ಚಿಂತಾಜನಕ ಸ್ಥಿತಿನಲ್ಲಿ ಬಿದ್ದಿರ್ತಾರೆ ಒಂದು ನದಿ ಹತ್ರ. ಸೊ ಇಕ್ಬಾಲ್ನ ಟ್ರೀಟ್ಮೆಂಟಿಗೆ ಅಂತ ಕರ್ಕೊಂಡು ಹೋಗೋವಾಗ ಇಕ್ಬಾಲ್ ಕೈನಲ್ಲಿದ್ದಂಥ ಅವರ ಅಕ್ಕನ ಚೈನ್ನ ನೋಡಿ ಸತ್ಯಭಾಮಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಆ ಚೈನ್ನ ಹಸೀನಾ ಲವರ್ ಆಗಿರುವಂಥ ಯದು ತಗೊಂಡು ಹೊರಟೋಗಿರ್ತಾನೆ. ಈಗ ಅದು ಇಕ್ಬಾಲ್ ಕೈನಲ್ಲಿದೆ ಅಂತಂದರೆ ಇದೆಲ್ಲದಕ್ಕೂ ಕೂಡ ಯದುನೇ ಕಾರಣ ಇರ್ಬೋದಾ ಅನ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಇಕ್ಬಾಲ್ ತುಂಬಾನೇ ಕ್ರಿಟಿಕಲ್ ಕಂಡೀಷನಲ್ಲಿ ಇರೋದ್ರಿಂದ ಅವನನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾಗ ಗೊತ್ತಾಗುತ್ತೆ ಅವನು ಕೋಮಾಗ ಹೋಗಿದ್ದಾನೆ ಅಂತ. ಹಾಗೆ ಎಚ್ಚರ ಆಗೋದಕ್ಕೆ ಎಷ್ಟು ದಿವಸ ಬೇಕಾದರೂ ಆಗ್ಬೋದು ಅಂತ ಡಾಕ್ಟರ್ ಹೇಳ್ತಾರೆ. ಇದರಿಂದ ಸತ್ಯಾಗಂತೂ ಸಖತ್ ಬೇಜಾರಾಗುತ್ತೆ. ಹಾಗೆ ಇದೆಲ್ಲದಕ್ಕೂ ಮುಖ್ಯವಾದ ಕಾರಣ ಯದುನೇ ಇರ್ಬೋದು ಅನ್ಕೊಂಡಂತ ಸತ್ಯ ಅವನನ್ನು ಹುಡ್ಕೋದಕ್ಕೆ ಥಾಮಸ್ಸಿಗೆ ಹೇಳ್ತಾರೆ. ಹಾಗೇನೆ ನೆಕ್ಸ್ಟ್ ಸೀನಲ್ಲಿ ಹಾಸ್ಪಿಟಲಲ್ಲಿ ಆಲ್ರೆಡಿ ಕೋಮದಲ್ಲಿರುವಂತಹ ಇಕ್ಬಾಲ್ಗೆ ಬಂದಂಥ ಯದು ಒಂದು ಚಾಕು ತಗೊಂಡು ಜೋರಾಗಿ ಚುಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗಲೇ ಮಲಗಿದಂಥ ಸತ್ಯಗೂ ಕೂಡ ಎಚ್ಚರ ಆಗಿರುತ್ತೆ. ಇದು ಅವಳು ಕಂಡಂಥ ಕೆಟ್ಟ ಕನಸಾಗಿರುತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸೀನಿಯರ್ ಆಫೀಸರ್ ಜೋಸೆಫ್ ಅವ್ರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭ ನಡೀತಾ ಇರತ್ತೆ. ಇನ್ನು ಮೂರು ದಿವಸದಲ್ಲಿ ಅವರ ಟ್ರಾನ್ಸ್ಫರ್ ಆಗೋದರಲ್ಲಿರುತ್ತೆ. ಅಷ್ಟರೊಳಗಡೆ ಹೇಗಾದರೂ ಸರಿ ಸತ್ಯ ಕೂಡ ಈ ಕೇಸ್ನ ಸಾಲ್ವ್ ಮಾಡಬೇಕಾಗಿರತ್ತೆ. ಇದರಿಂದ ಇಕ್ಬಾಲ್ ಜೊತೆಗಿದ್ದಂಥ ಅಖ್ತರ್ನ ಹಿಡಿದ್ರೆ ಏನಾದರೂ ವಿಷಯ ಗೊತ್ತಾಗ್ಬೋದು ಅಂತ ಸತ್ಯ ಹೇಳೋವಾಗ ಅದು ತುಂಬಾನೇ ಸೆನ್ಸಿಟಿವ್ ಆಗಿರುವಂಥ ಪ್ಲೇಸ್ ಆಗಿರೋದ್ರಿಂದ ಸತ್ಯನ್ಗೆ ಹೋಗಬೇಡ ಅಂತ ಜೋಸೆಫ್ ಹೇಳ್ತಾರೆ. ಆದರೂ ಕೂಡ ಸತ್ಯ ಕೇಳ್ದಾನೆ ಆ ಪ್ಲೇಸಿಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ.
ಈ ಕೇಸಿಗೆ
ಸಂಬಂಧಪಟ್ಟಂತ ಎಲ್ಲಾರನ್ನೂ ಕೂಡ ವಿಚಾರಣೆ ಮಾಡುವಾಗ ಗೊತ್ತಾಗುತ್ತೆ ಎ ಸಿ ಪಿ ವಿಜಯ್ ಅಂತ ಕಳಿಸಿರುವಂತ I D card fake ಅಂತ. ಹಾಗೇನೆ ಹೆಸರಿನಲ್ಲಿ ಚಾಟ್ ಮಾಡಿರೋದು ಕೂಡ ಫೇಕ್ ಪರ್ಸನ್ ಅನ್ನೋ ವಿಷಯ ಗೊತ್ತಾಗುತ್ತೆ.
ನೇಹ
ನೆಕ್ಸ್ಟ್ ಸತ್ಯ ಹೇಗಾದ್ರೂ ಸರಿ ಅಖ್ತರ್ನ ಹಿಡಿದ್ರೆ ವಿಷಯ ಗೊತ್ತಾಗ್ಬೋದು ಅಂತ ಅಖ್ತರ್ ಇರೋ ಪ್ಲೇಸಿಗೆ ಹೋಗೋದಕ್ಕೆ ಡಿಸೈಡ್ ಮಾಡ್ಕೊಳ್ತಾರೆ. ಇದಕ್ಕೆ ಸೀನಿಯರ್ ಆಫೀಸರ್ ಜೋಸೆಫ್ ಕೂಡ ಅಸ್ತು ಅಂತಾರೆ.
ಫೈನಲಿ
ಅಖ್ತರ್ ಪ್ಲೇಸಿಗೆ ಬಂದಂತ ಸತ್ಯಭಾಮ ಅಲ್ಲಿದ್ದಂಥ ಇಕ್ಬಾಲ್ ಫೈಲ್ನ ತಗೊಂಡು ಹೋಗೋದಕ್ಕೆ ನೋಡ್ತಾ ಇರೋವಾಗ್ಲೇನೆ ಅಖ್ತರ್ ಹಾಗೆ ಸತ್ಯಭಾಮ ನಡುವೆ ಒಂದು ದೊಡ್ಡ ಫೈಟಿಂಗೇ ನಡೆಯುತ್ತೆ. ಫೈನಲಿ ಚೆನ್ನಾಗಿ ಹೊಡೆದಂಥ ಸತ್ಯಭಾಮ ಅಖ್ತರ್ನ ಅಲ್ಲಿಂದ ಆ ಫೈಲ್ನ ತಗೊಂಡು ಹೊರಡ್ತಾರೆ. ಇದೊಂದು ಸೆನ್ಸಿಟಿವ್ ಕೇಸ್ ಆಗಿರೋದ್ರಿಂದ ರಿಷಿ ಅವ್ರ ಮನೆಯಿಂದ ಎಸ್ಕೇಪ್ ಆಗಿ ಒಂದು ಹೋಟೆಲ್ನಲ್ಲಿ ಸ್ಟೇ ಆಗಿರ್ತಾರೆ. ಎಲ್ಲ ವಿಷಯನೂ ಕೂಡ ದಿವ್ಯಾ ಹತ್ರ ಹೇಳ್ತಾರೆ. ದಿವ್ಯಾ ಮೊಬೈಲ್ನ Q R code Satyabhama scan ಮಾಡಿದ್ರಿಂದ ಆ ಎಲ್ಲ ವಿಷಯನೂ ಕೂಡ ಸತ್ಯಭಾಮಗೂ ಕೂಡ ಗೊತ್ತಾಗಿರುತ್ತೆ. ಸೊ ಇದರಿಂದ ರಿಷಿ ಮತ್ತೆ ಎಸ್ಕೇಪ್ ಆಗಿ ದಿವ್ಯಾ ಮನೆಗೆ ಬರ್ತಾರೆ. ಸೊ ದಿವ್ಯಾಗೆ ರಿಷಿ ಮೇಲೆ ತುಂಬಾನೇ ಕೋಪ ಬಂದಿರತ್ತೆ. ನೀನು ಇಕ್ಬಾಲ್ಗೆ ಈ ರೀತಿ ಮಾಡಬಾರ್ದಾಗಿತ್ತು, ಇದುವರೆಗೂ ನೀನು ಹೇಳ್ದಂಥ ಸ್ಟೋರಿನಲ್ಲಿ ಒಬ್ರಾದ್ರೂ ಇದಾರ ಅಂತ ಕೇಳೋವಾಗ ಇಕ್ಬಾಲ್ಗೆ ಅನ್ಕಾನ್ಶಿಯಸ್ ಮಾಡ್ಲಿಕ್ಕೆ ಒಬ್ಬ ಸಿರೆಂಜ್ ತಂದ್ಕೊಟ್ಟ, ಅವ್ನು ಯಾರು ಅಂತ ನನಗೆ ಗೊತ್ತಿದೆ ಅನ್ನೋದನ್ನ ಹೇಳ್ತಾನೆ. ಇದರಿಂದ ಇವ್ರಿಗೆ ಒಂದು ಮೇನ್ ಲೀಡ್ ಸಿಕ್ದಂಗಾಗತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಹಸೀನಾ ತಂದೆನ ಸತ್ಯಭಾಮ ಮನೆ ಕರ್ಕೊಂಡ್ ಬಂದ್ ಬಿಡೋವಾಗ ಅವ್ರ ಮನೆ ಗೋಡೆ ಮೇಲೆ ಇದ್ದಂಥ ಒಂದು ಫೋಟೋನ ನೋಡಿದಂಥ ಸತ್ಯಭಾಮ ಈ ವ್ಯಕ್ತಿ ಯಾರು ಅಂತ ಕೇಳ್ತಾಳೆ. ಯಾಕೆ ಅಂತಂದ್ರೆ ಆ ಗ್ರೂಪ್ ಫೋಟೋನಲ್ಲಿ ಈಗ already A C P Vijay ಅಂತ ಹೇಳ್ಕೊಂಡಿರೋಂಥ ವ್ಯಕ್ತಿ ಕೂಡ ಇರ್ತಾರೆ. ಅವರು ಹಸೀನಾ ತಂದೆಯ ತಂಗಿ ಗಂಡ ರಿಯಾಜ್ ಆಗಿರ್ತಾರೆ. ಹಾಗೆ ರಿಯಾಜ್ನ ಹಿಡ್ದಂಥ ಸತ್ಯಭಾಮ ಅವನ ಹತ್ರ ವಿಚಾರಿಸೋವಾಗ ಅವ್ನು ಹೇಳೋದೇನು ಅಂತಂದ್ರೆ, ಈ ಕೇಸ್ಗೂ ನನಗೂ ಯಾವುದು ಸಂಬಂಧನೇ ಇಲ್ಲ, ನಾನು ಇಕ್ಬಾಲ್ನ ಕಿಡ್ನಾಪೇ ಮಾಡಿಸಿಲ್ಲ, ಹಾಗೇನೆ ವಿಜಯ್ ಅಲ್ಲ, ನನ್ನ ಹೆಸರು ರಿಯಾಜ್ ಅನ್ನೋದನ್ನ ಕ್ಲಿಯರ್ ಮಾಡ್ತಾರೆ. ಹಾಗೆ ನೆಕ್ಸ್ಟು ಈಗ ಆಲ್ರೆಡಿ ನೇಹಾ ಅನ್ನೋ ಹೆಸರಿನಲ್ಲಿ ಕೂಡ ರಿಷಿ ಹತ್ರ ಒಂದು ಹುಡುಗಿ ಚಾಟ್ ಮಾಡಿರ್ತಾಳೆ. ಸೊ ಅವಳ ಹತ್ರ ಹೋಗಿ ಏನು ವಿಷಯ ಅಂತ ವಿಚಾರಿಸ್ಬೇಕು ಅಂತ ನೋಡೋವಾಗ ನೇಹಾ ಕೂಡ ಹೈದ್ರಾಬಾದಿಗೆ ಬಂದಿರ್ತಾಳೆ. ಸೊ ಅವಳನ್ನ ವಿಚಾರಿಸುವಾಗ ಗೊತ್ತಾಗುತ್ತೆ ಅವಳ ನಿಜವಾದ ಹೆಸರು ನೇಹಾ ಅಲ್ಲ, ಮಾಯಾ ಅಂತ. ಮಾಯಾನು ಕೂಡ ಈ ಕೇಸ್ಗೂ ನನಗೂ ಯಾವುದೇ ರೀತಿಯ ಸಂಬಂಧನೂ ಇಲ್ಲ, ಇಕ್ಬಾಲ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಸರಿ ಅನ್ಕೊಂಡಂಥವ್ರು ಮಾಯಾನ ಫಾಲೋ ಮಾಡೋವಾಗ ಯಾವುದೇ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ನು ಕೂಡ ಅವಳು ತಗೊಂಡೋಗಕ್ಕೆ ಬಂದಿಲ್ಲ, ಬೇರೆ ಯಾವುದೋ ಒಂದು ವಿಷಯಕ್ಕೋಸ್ಕರ ಇಲ್ಲಿಗೆ ಬಂದಿರೋದು ಅಂತ ಗೊತ್ತಾಗತ್ತೆ. ಹಾಗೆ ಈ ಕಡೆ ನಾವು ನೋಡ್ತೀವಿ ರಿಷಿ ಇಕ್ಬಾಲ್ಗೆ ಅನ್ಕಾನ್ಶಿಯಸ್ ಆಗ್ಲಿಕ್ಕೆ ಒಬ್ರು ಸಿರೆಂಜ್ ಕೊಟ್ಟೋಗಿರ್ತಾರಲ್ವಾ, ಅವರ ಸ್ಕೆಚ್ನ ಬಿಡಿಸ್ತಾ ಇರ್ತಾರೆ. ಹಾಗೇನೆ ಅವ್ರು ಯಾರು ಅನ್ನೋದು ಕೂಡ ಗೊತ್ತಾಗುತ್ತೆ. ಎಲ್ಲ ಮೆಡಿಕಲ್ ಶಾಪ್ನಲ್ಲೂ ಕೂಡ ವಿಚಾರಿಸೋವಾಗ ಸಿರಿಂಜ್ ಕೊಟ್ಟೊಂದು ಸಿಕ್ಕಿದ್ರು ಕೂಡ ಇವರಿಬ್ರಿಗೂ ಅದರಿಂದ ಯಾವುದೇ ಪ್ರಯೋಜನನೂ ಕೂಡ ಆಗೋದಿಲ್ಲ. ಹಾಗೆ ಮಾಯಾ ಬಗ್ಗೆ ಹೇಳಬೇಕು ಅಂತಂದ್ರೆ ಆ ಗೇಮ್ನಲ್ಲಿ ಮಾಯಾಗೂ ಹಾಗೆ ಡಿ ಸಿ ಪಿ ಆನಂದ್ ರಾವ್ಗೂ ಒಂದು ರೀತಿ ಕನೆಕ್ಷನ್ ಉಂಟಾಗಿರುತ್ತೆ. ಈಗ ಮಾಯಾ ಹೈದರಾಬಾದಿಗೆ ಬಂದಿರೋದು ಕೂಡ ಡಿ ಸಿ ಪಿ ಆನಂದ್ ರಾವ್ಗೋಸ್ಕರನೇ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೆ ಈ ಕಡೆ ಇನ್ಸ್ಪೆಕ್ಟರ್ ಪ್ರಹ್ಲಾದ್ ಕೂಡ ರಿಯಾಜ್ನ ಫಾಲೋ ಮಾಡ್ತಾ ಇರ್ತಾರೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಪ್ರಹ್ಲಾದ್ ಯಾವುದೇ ಫೋನ್ ಕಾಲ್ನು ಕೂಡ ರಿಸೀವ್ ಮಾಡ್ತಾ ಇರೋದಿಲ್ಲ. ಇದರಿಂದ ಸತ್ಯಭಾಮಗೆ ಏನಾಗಿರ್ಬೋದು ಅಂತ ಗಾಬರಿಯಿಂದ ಪ್ರಹ್ಲಾದ್ನ ಲಾಸ್ಟ್ ಲೊಕೇಶನ್ಗೆ ಬಂದು ನೋಡಿದ್ರೆ ಅಲ್ಲಿ ಕಾರೆಲ್ಲ ಫುಲ್ ತುಂಬಾನೇ ಡ್ಯಾಮೇಜ್ ಆಗಿರುತ್ತೆ. ಇದರಿಂದ ಏನಾಗಿರ್ಬೋದು ಅಂತ ನೋಡೋವಾಗ ರಿಯಾಜ್ನ ಅಸಲಿ ಮುಖ ಗೊತ್ತಾಗುತ್ತೆ. ರಿಯಾಜ್ ಆಲ್ರೆಡಿ ತುಂಬ ಜನ ಹೆಣ್ಮಕ್ಳನ್ನ ಅಲ್ಲಿಂದ ಬೇರೆ ಎಲ್ಗಾದ್ರೂ ಕಳ್ಸೋಕ್ಕೋಸ್ಕರ ಒಂದು ಕಂಟೈನರ್ನಲ್ಲಿ ಕೂಡಿಟ್ಟಿರ್ತಾರೆ. ಅಲ್ಲಿಗೆ ಸತ್ಯಭಾಮನ್ನು ಕೂಡ ತುಂಬಿಸ್ತಾರೆ. ಅಲ್ಲಿರೋಂಥ ಅಷ್ಟು ಹೆಣ್ಮಕ್ಳನ್ನ ನೋಡಿದಂಥ ಸತ್ಯಭಾಮಗೆ ಗೊತ್ತಾಗುತ್ತೆ ರಿಯಾಜ್ ಎಂಥ ಕಿರಾತಕ ಅಂತ. ಹಾಗೇನೆ ಇಕ್ಬಾಲ್ನ ತಂದೆ ಸತ್ಯಭಾಮ ಹತ್ರ ಹೇಳಿರ್ತಾರೆ, ಹಸೀನಾಗೆ ಕೆಲಸ ಕೊಡಿಸ್ತೀನಿ ಅಂತ ದುಬೈನಲ್ಲಿ ಅಂತ ಹೇಳಿ ಅವಳನ್ನ ಬೇರೆ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋಕೆ ನೋಡಿದ್ದ ಅಂತ ಅಂದ್ಬಿಟ್ಟು. ಇದರಿಂದ ಇಕ್ಬಾಲ್ಗೂ ಕೂಡ ರಿಯಾಜ್ ಅಂದ್ರೆ ತುಂಬಾನೇ ಕೋಪ ಇರತ್ತೆ. ಈ ವಿಷಯನ ಸತ್ಯಭಾಮ ನೆನಪಿಸ್ಕೊಳ್ತಾರೆ. ಫೈನಲಿ ಆ ಒಂದು ಕಂಟೈನರಿಂದ ತಪ್ಪಿಸ್ಕೊಂಡಂತ ಸತ್ಯಭಾಮ ಅಲ್ಲಿರೋರು ಎಲ್ಲರ ಜೊತೆಗೂ ಫೈಟ್ ಮಾಡಿ ಅಷ್ಟು ಜನ ಹೆಣ್ಮಕ್ಳನ್ನು ಕೂಡ ಕಾಪಾಡ್ಕೊಳ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸತ್ಯಭಾಮ ಇನ್ನೂ ಕೂಡ ಹಸೀನಾ ಕೇಸಿಂದನೇ ಬಿದ್ದಿರೋದ್ರಿಂದ ಅಮರೇಂದರ್ಗೆ ತುಂಬಾನೇ ಕೋಪ ಬರುತ್ತೆ. ಯಾಕೆ ಯಾವಾಗ್ಲೂ ಕೂಡ ಹಸೀನಾ ಕೇಸಿಂದನೇ ಬಿದ್ದಿದ್ಯಾ ಅಂತ ಕೇಳೋವಾಗ ಹಸೀನಾ ಸಾಯೋವಾಗ ಪ್ರೆಗ್ನೆಂಟ್ ಆಗಿದ್ಲು, ಈಗಲೂ ಕೂಡ ನಾವು ಮಗು ಬೇಕು ಅಂತ ಎಷ್ಟಕ್ಕೊಂದು ಕಷ್ಟಪಡ್ತಾ ಇದ್ದೀವಿ, ಆದರೆ ಯದುಗೆ ವಿಷಯ ಗೊತ್ತಿದ್ದು ಕೂಡ ಅವಳು ಹೊಟ್ಟೆಗೊದ್ದು ಅಷ್ಟು ಕ್ರೂರವಾಗಿ ಸಾಯಿಸ್ದ, ಅಂಥವನನ್ನ ನಾನು ಹೇಗೆ ಬಿಟ್ಬಿಡ್ಲಿ ಅಂತ ಹೇಳ್ತಾರೆ. ಹಾಗೇನೆ ಹೇಗಾದರೂ ಸರಿ ಹಸಿನ ಸಾವಿಗೆ ನಾನು ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸತ್ಯಭಾಮ ಯಾವಾಗಲೂ ಕೂಡ ಇದೇ ಕೇಸ್ ಬಗ್ಗೆ ಯೋಚಿಸ್ಕೊಂಡು ಬೇಜಾರಾಗಿರೋದನ್ನ ನೋಡೋಕ್ಕಾಗ್ದಾನೆ ಅವ್ರ ಹಸ್ಬೆಂಡ್ ಅಮರೇಂದ್ರ ಈ ಒಂದು ಚಾಟ್ ಹಿಸ್ಟ್ರಿನ ತರಿಸ್ಕೊಂಡು ಚೆಕ್ ಮಾಡೋವಾಗ ಗೊತ್ತಾಗುತ್ತೆ ಅವರಿಬ್ಬರು ಕೂಡ ಒಬ್ಬರೇ ಪರ್ಸನು ಈ ರೀತಿ ಚಾಟ್ ಮಾಡ್ತಾ ಇರೋದು ಅಂತ. ಎರಡೂ ಕೂಡ ಒಂದೇ ಪ್ಯಾಟ್ರನಲ್ಲಿರುತ್ತೆ. ಆಗ್ಲೇ ಥಾಮಸ್ ಸತ್ಯಭಾಮಗೆ ಫೋನ್ ಮಾಡಿ ಯದು ಎಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ ಅಂತ ಹೇಳ್ತಾರೆ. ಇದರಿಂದ ಯದುನ ಹುಡ್ಕೊಂಡೋದಂಥ ಸತ್ಯಭಾಮಗೆ ಫುಲ್ ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ಫುಲ್ ಗಟ್ಟಿಮುಟ್ಟಾಗಿದ್ದಂಥ ಯದು ದೇಹದಲ್ಲಿ ನಿಸ್ತೇಜಕವಾಗಿ ಬಿದ್ದಿರ್ತಾರೆ, ಈಗ ಸಾಯ್ಲು ಆಮೇಲೆ ಸಾಯ್ಲು ಅನ್ನೋ ರೀತಿ. ಯದು ಬಗ್ಗೆನೇ ತುಂಬ ಯೋಚಿಸ್ತಾ ಇದ್ದಂಥ ಸತ್ಯಭಾಮಗೆ ಅವರ ಕೊಲಿಗ್ ಅಭಿ ಅನ್ನೋರ ಫೋಟೋನು ಕೂಡ ಕಳಿಸ್ತಾರೆ. ಅವನು ಕೂಡ ತುಂಬಾನೇ ನಿಸ್ತೇಜಕವಾದ ಸ್ಥಿತಿನಲ್ಲಿ ಆಸ್ಪತ್ರೆನಲ್ಲಿ ಬಿದ್ದಿರ್ತಾನೆ. ಅವನು ಕೂಡ ಒಂದು ಟೈಮ್ನಲ್ಲಿ ದಿವ್ಯಾಗೆ ಕಾಲೇಜ್ನಲ್ಲಿ ರ್ಯಾಗ್ ಮಾಡಿರ್ತಾನೆ. ಸೊ ಇದ್ರ ಬಗ್ಗೆ ಎಲ್ಲ ಯೋಚಿಸ್ತಾ ಇದ್ದಂಥ ಸತ್ಯಭಾಮಗೆ ಇದೆಲ್ಲದಕ್ಕೂ ಮೇನ್ ರೀಸನ್ ಇಕ್ಬಾಲ್ ಅನ್ನೋದು ಗೊತ್ತಾಗುತ್ತೆ. ಹೇಗೆ ಅಂತಂದರೆ ಇಕ್ಬಾಲ್ನ ಲ್ಯಾಪ್ಟಾಪ್ನ ಎಲ್ ಅನ್ನೋ ಒಂದು ಲೆಟರ್ ಹೋಗಿರತ್ತೆ. ಆಗ್ಲೇ ಅವ್ರ ಹಸ್ಬೆಂಡ್ಗೆ ಫೋನ್ ಮಾಡಿ ಈಗ ಆಲ್ರೆಡಿ ಮಾಡಿರುವಂಥ ಇಬ್ಬರು ಚಾಟ್ನಲ್ಲೂ ಕೂಡ ಎಲ್ ಅನ್ನೋ ಲೆಟರು ಮಿಸ್ ಆಗಿದೆಯಾ ಅಂತ ಕೇಳೋವಾಗ ಹೌದು ಮಿಸ್ ಆಗಿದೆ, ಎಲ್ಲೋ ಒಂದೊಂದು ಕಡೆ ಮಾತ್ರ ಎಲ್ ಲೆಟರ್ ಬಂದಿದೆ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಯೋಚಿಸ್ತಾ ಇದ್ದಂಥ ಸತ್ಯಭಾಮ ಹಾಗೆಯೇ ಅವ್ರ ವೈಫ್ ಹತ್ರ ನಿಮ್ಗೆ ಹತ್ರ ಟ್ರೀ ನಿಮ್ಮ ಗಂಡನಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳ್ದಂಥ ಡಾಕ್ಟರ್ ಇವರೇನಾ ಅಂತ ಇಕ್ಬಾಲ್ ಫೋಟೋನ ತೋರಿಸಿದಾಗ ಯದುವಿನ ವೈಫ್ ಕೂಡ ಹೌದು ಅಂತ ಒಪ್ಕೊಳ್ತಾಳೆ. ಸೊ ಇವಾಗ ಪಜಲ್ ಆಗಿದ್ದಂಥ ಅಷ್ಟು ಕೂಡ ಒಂದು ಫ್ರೇಮ್ನಲ್ಲಿ ಸತ್ಯಭಾಮಗೆ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗಿರತ್ತೆ. ತನ್ನ ಅಕ್ಕನಿಗೆ ಕಾಟ ಕೊಟ್ಟಂತ ಯದುಗೆ ಹಾಗೇನೆ ದಿವ್ಯಾಗೆ ತುಂಬಾನೇ ರ್ಯಾಗ್ ಮಾಡ್ತಾ ಇದ್ದಂಥ ಅಭಿ ಇವರೆಲ್ರಿಗೂ ಕೂಡ ಇಕ್ಬಾಲೆ ಈ ಪರಿಸ್ಥಿತಿಗೆ ಬರೋ ರೀತಿ ಮಾಡಿರ್ತಾನೆ. ಅಷ್ಟರೊಳಗಾಗ್ಲೇನೆ ಆಸ್ಪತ್ರೆನಲ್ಲಿದ್ದಂಥ ಇಕ್ಬಾಲ್ಗೆ ಎಚ್ಚರ ಆಗತ್ತೆ. ಸೀದಾ ದಿವ್ಯನ್ ಮನೆಗೆ ಬರ್ತಾನೆ. ದಿವ್ಯನ್ ಮನೇಲಿದ್ದಂಥ ಟೂ ಕಪ್ಸ್ನ ನೋಡಿ ನಿಮ್ಮಮ್ಮ ಕೂಡ ಇದಾರ ಅಂತ ಕೇಳೋವಾಗ ಇಲ್ಲ ಅವ್ರ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ದಿವ್ಯಾ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಇಕ್ಬಾಲ್ ಹಾಗಾದ್ರೆ ಮನೆಯಲ್ಲಿರೋದು ರಿಷಿ ಅನ್ನೋದು ಅರ್ಥ ಆಗೋಗಿರುತ್ತೆ. ಈ ಗ್ಯಾಪ್ನಲ್ಲಿ ಇಕ್ಬಾಲ್ ಎಷ್ಟು ಕಷ್ಟಪಟ್ಟು ಯದುನ ಹುಡುಕ್ದ, ಅದಾದ್ಮೇಲೆ ಯದು ಈ ಪರಿಸ್ಥಿತಿಗೆ ಬರೋದಕ್ಕೆ ಏನೆಲ್ಲ ಮಾಡ್ದ ಅನ್ನೋದನ್ನ ತೋರಿಸ್ತಾರೆ. ಯದುನ ಹುಡುಕ್ತಾ ಇದ್ದಂತ ಇಕ್ಬಾಲ್ಗೆ ಯದು ಇವಾಗ ಮದುವೆ ಮಾಡ್ಕೊಂಡು ಅವನ ಪ್ರೆಗ್ನೆಂಟ್ ಆಗಿರುವಂತ ಹೆಂಡತಿ ಜೊತೆಗೆ ಸಂತೋಷವಾಗಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಇದರಿಂದ ತುಂಬಾ ಬೇಜಾರಾದಂತ ಇಕ್ಬಾಲ್ ಹೇಗಾದ್ರೂ ಸರಿ ರಿವೆಂಜ್ ತಗೊಳ್ಬೇಕು ಅನ್ಕೊಂಡಂತವ್ರು ಯದುನ ಈ ಪರಿಸ್ಥಿತಿಗೆ ಬರೋ ರೀತಿ ಮಾಡಿರ್ತಾನೆ. ಇವಾಗ ಇಕ್ಬಾಲ್ ದಿವ್ಯಾನ ಹುಡ್ಕೊಂಡು ದಿವ್ಯಾ ಮನೆಗೆ ಬಂದಿರ್ತಾನೆ. ಸೊ ಅದೇ ಮನೆಯಲ್ಲಿ ರಿಷಿ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗತ್ತೆ. ಹಾಗೇನೆ ಅವರಿಬ್ಬರ ಮಧ್ಯೆ ಒಂದು ಫೈಟಿಂಗ್ ಕೂಡ ನಡೆಯುತ್ತೆ. ಈ ಫೈಟಿಂಗ್ನಲ್ಲಿ ಇಕ್ಬಾಲ್ ರಿಷಿಗೆ ಗೊತ್ತಾಗದೇ ಇರೋ ರೀತಿ ಇಂಜೆಕ್ಷನ್ ಕೂಡ ಮಾಡ್ಬಿಡ್ತಾನೆ. ಇದರಿಂದ ರಿಷಿ ಕೂಡ ಕೈಕಾಲು ಆಡಿಸದೇ ಇರೋ ರೀತಿ ಬಿದ್ದಿರೋವಾಗ ಇಕ್ಬಾಲ್ ದಿವ್ಯನ ಹತ್ರ ನಾವು ಎಲ್ಲರೂ ಕೂಡ ಅದೆಷ್ಟು ಖುಷಿಯಾಗಿದ್ವಿ ಅಲ್ವಾ ಅಂತ ಹೇಳೋವಾಗ ದಿವ್ಯಾ ನಾನು ಯಾವತ್ತೂ ಕೂಡ ನಿನ್ನನ್ನು ದೃಷ್ಟಿಯಿಂದ ನೋಡಿಲ್ಲ ಅಂತ ಹೇಳ್ತಾಳೆ. ಇದಕ್ಕೆ ಇಕ್ಬಾಲ್ ನಾನು ಕೂಡ ನಿನ್ನನ್ನು ಲವ್ ರೀತಿ ನೋಡಿಲ್ಲ, ಒಂದು ಕೇರ್ ರೀತಿ ನೋಡಿದೀನಿ ಅಂತ ಹೇಳ್ತಾನೆ.
ಆದರೆ
ಇವಾಗ ನಿನಗೆ ರಿಷಿ ಕಂಡ್ರೆ ಯಾಕಷ್ಟು ದ್ವೇಷ ಅಂತ ದಿವ್ಯಾ ಇಕ್ಬಾಲ್ನ ಕೇಳೋವಾಗ ಯದು ಹಾಗೆ ಇಕ್ಬಾಲ್ನ ಅಕ್ಕ ಹಸೀನಾ ಇಬ್ರು ಕೂಡ ಜಗಳ ಆಡೋವಾಗ ಬಿಡ್ಸಕ್ ಬಂದಂತ ಇಕ್ಬಾಲ್ಗೆ ಯದು ಹೊಡೆದಿರ್ತಾನೆ. ಅದೇ ರೀತಿ ಕಾಲೇಜ್ ಇನ್ಸಿಡೆಂಟ್ ಅಲ್ಲಿ ರಿಷಿ ಹಾಗೆ ದಿವ್ಯಾ ಇಬ್ರು ಕೂಡ ಜಗಳ ಆಡೋವಾಗ ಇಕ್ಬಾಲ್ ಅದನ್ನ ಬಿಡ್ಸೋದಕ್ಕೆ ಬಂದಿರ್ತಾನೆ. ಆದ್ರೆ ರಿಷಿ ಇಕ್ಬಾಲ್ಗೆ ಹೊಡೆದಿರ್ತಾನೆ. ಇದರಿಂದ ಎಲ್ಲಿ ತನ್ನ ಅಕ್ಕನಿಗಾದ ರೀತಿನೇ ದಿವ್ಯಾಗೂ ಆಗುತ್ತೋ ಅನ್ನೋ ಉದ್ದೇಶದಿಂದ ದಿವ್ಯಾ ಲೈಫಿಂದ ಹೇಗಾದ್ರೂ ಸರಿ ರಿಷಿನ ಇಲ್ದ ಹಾಗೆ ಮಾಡಬೇಕು ಅಂತ ಅನ್ಕೊಳ್ತಾ ಇರ್ತಾನೆ. ಹಾಗೇನೆ ವಿಜಯ್ ಅನ್ನೋ ಹೆಸರಿನಲ್ಲಿ ರಿಷಿ ಜೊತೆಗೆ ಚಾಟ್ ಮಾಡಿದ್ ಯಾಕೆ ಅಂತಂದ್ರೆ ತನ್ನ ಅಕ್ಕನ್ಗೆ ರಿಯಾಜ್ ಒಂದ್ ಟೈಮ್ನಲ್ಲಿ ಮಾರಾಟ ಮಾಡಕ್ಕೋಗಿ ಕಾಟ ಕೊಟ್ಟಿದ್ದ. ಇದರಿಂದ ಹೇಗಾದ್ರೂ ಸರಿ ರಿವೆಂಜ್ ತೀರಿಸ್ಕೊಳ್ಬೇಕು ಅನ್ಕೊಂಡಂತವನು ವಿಜಯ್ ಅನ್ನೋ ಹೆಸರಿನಲ್ಲಿ ರಿಷಿ ಜೊತೆಗೆ ಚಾಟ್ ಮಾಡಿರ್ತಾನೆ. ಹಾಗೇನೆ ನೇಹಾ ಬಗ್ಗೆ ಹೇಳಬೇಕು ಅಂತಂದ್ರೆ ಅವತ್ತಿನ ದಿವಸ ನೇಹಾನೇ ಯದು ಜೊತೆಗೆ ಇದ್ಕೊಂಡು ಅವಳ ಅಕ್ಕನ್ಗೆ ಹೊಟ್ಟೆ ಉರ್ಸಿರ್ತಾನೆ. ಇದರಿಂದ ನೇಹಾ ವಿರುದ್ಧನೂ ರಿವೆಂಜ್ ತೀರಿಸ್ಕೊಳ್ಳೋಕೋಸ್ಕರ ನೇಹಾ ಹೆಸರಿನಲ್ಲಿ ರಿಷಿ ಜೊತೆಗೆ ಚಾಟ್ ಮಾಡಿರ್ತಾನೆ. ಹಾಗೇನೆ ಗನ್ ತಗೊಂಡು ಒಳಗ್ ಬಂದಂತ ಸತ್ಯಭಾಮ ಹತ್ರ ಇಕ್ಬಾಲ್ ಎಲ್ರೂ ಕೂಡ ಯದು ತರಾನೇ, ದಿವ್ಯನ್ನು ಕೂಡ ಅವನು ಇದೇ ತರ ಸಾಯಿಸ್ಬೋದು ಅಂತ ಹೇಳುವಾಗ ಸತ್ಯಭಾಮ ಎಲ್ರೂ ಅಲ್ಲ, ನೀನ್ ಮಾತ್ರ ಯದು ಥರ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾಳೆ. ಯಾಕೆ ಅಂತಂದ್ರೆ ಯದು ಮುಖದಲ್ಲಿದ್ದಂಥ ಕ್ರೂರತರನ ಇವಾಗ ನಾನು ನಿನ್ ಮುಖದಲ್ಲಿ ನೋಡ್ತಾ ಇದ್ದೀನಿ. ನಿಮ್ಮ ಅಕ್ಕ ಸಾಯೋವಾಗ ಪ್ರೆಗ್ನೆಂಟ್ ಆಗಿದ್ಲು, ಪ್ರೆಗ್ನೆಂಟ್ ಅಂತ ಗೊತ್ತಿದ್ರು ಕೂಡ ಯದು ಅಷ್ಟು ಕ್ರೂರವಾಗಿ ನಿಮ್ಮ ಅಕ್ಕನ ಸಾಯಿಸ್ದ. ಇವಾಗ ನಾನು ಕೂಡ ನಿನ್ನ ಮುಖದಲ್ಲಿ ಅದೇ ಕ್ರೂರತರನ ನೋಡ್ತಾ ಇದ್ದೀನಿ. ನನ್ನ ಪ್ಲೇಸ್ನಲ್ಲಿ ನಿಮ್ಮ ಅಕ್ಕ ಇದ್ದಿದ್ರು ಕೂಡ ಅವಳು ಕೂಡ ಇವಾಗ ಇದೇ ಥರ ನಿನಗೆ ಶಿಕ್ಷೆ ಕೊಡ್ತಾ ಇದ್ಲು ಅಂತ ಹೇಳಿ ಗನ್ನನ್ನು ಪಾಯಿಂಟ್ ಮಾಡಿ ನಿಂತ್ಕೊಳ್ತಾಳೆ. ಸೊ ಇವಾಗ ಇಕ್ಬಾಲ್ ಸತ್ಯಭಾಮ ರೂಪದಲ್ಲಿ ತನ್ನ ಅಕ್ಕನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ತಾನೆಂಥ ದೊಡ್ಡ ತಪ್ಪು ಮಾಡ್ತಿದ್ದೆ ಅನ್ಕೊಂಡಂತ ಇಕ್ಬಾಲ್ ರಿಷಿನ ಅಲ್ಲೇ ಬಿಡ್ತಾನೆ. ಹಾಗೆ ರಿಷಿನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಇಕ್ಬಾಲ್ನ ಅರೆಸ್ಟ್ ಮಾಡುವಾಗ ಗೊತ್ತಾಗತ್ತೆ ಸತ್ಯಭಾಮ ಕೈಲಿದ್ದಂಥ ಗನ್ನಲ್ಲಿ ಬುಲೆಟ್ಸೇ ಇರಲಿಲ್ಲ ಅಂತ. ಯಾವಾಗ ಹಸೀನಾ ಅವಳ ಕೈನಲ್ಲೇ ಸತ್ತೋದ್ಲು ಅವಾಗಿಂದ ಗನ್ನಿಗೆ ಬುಲೆಟ್ಸ್ನ ಹಾಕೊಳ್ಳೋದನ್ನೇ ಸತ್ಯಭಾಮ ಬಿಟ್ಬಿಟ್ಟಿದ್ಲು. ಹಾಗೇನೆ ಹಸೀನಾ ಕೊರಳ್ನಲ್ಲಿದ್ದಂಥ ಸರನ ಇವಾಗ ಸತ್ಯಭಾಮ ಇಕ್ಬಾಲ್ ಕೈಲಿ ಕೊಡ್ತಾಳೆ. ಯಾಕೆ ಅಂತಂದ್ರೆ ಅದು ಯಾವಾಗಲೂ ಕೂಡ ನಿನಗೆ ಶ್ರೀರಕ್ಷೆ ಆಗಿರಲಿ ಅಂತ. ಈಗ ಗೊತ್ತಾಗೋದೇನು ಅಂತಂದ್ರೆ ಎಲ್ಲ ಟೆನ್ಷನ್ನಿಂದನೂ ಆಚೆ ಬಂದಂಥ ಸತ್ಯಭಾಮ ಫೈನಲಿ ಕನ್ಸೀವ್ ಆಗಿರ್ತಾಳೆ. ಸೊ ಅವಳ ಒಂದು ಪ್ರೆಗ್ನೆನ್ಸಿ ಟೈಮ್ನ ಎಂಜಾಯ್ ಮಾಡ್ತಾ ಇದ್ದಾಳೆ. ಸೊ ಇಲ್ಲಿಗೆ ಮೂವಿ ಮುಗಿಯುತ್ತೆ. ಮೂವಿ ಎಂಡಿಂಗ್ನಲ್ಲಿ ನಿಮ್ಗೇನು ಅನ್ನಿಸ್ತು, ಈ ಮೂವಿ ನಿಮಗೂ ಕೂಡ ಇಷ್ಟ ಆಯ್ತಾ, ತುಂಬಾ ಪಜಲ್ ರೀತಿ ಇತ್ತ ಅನ್ನೋದನ್ನ ಮಾಡಿ ತಿಳಿಸಿ.
ಕಮೆಂಟ್.
I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥದ್ದೇ ಒಂದು ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.